ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಸ್ಟೂಡೆಂಟ್ ಕೊಡ್ತಾ ಇದ್ದೀವಿ. ಇದು ಒಂದು ರು ಈ ಋತುವಿನಲ್ಲಿ ಬರುವಂತಹ ಸೀಸನಲ್ ಫ್ರೂಟ್ ಇದು. ಇದನ್ನು ಪ್ರತಿಯೊಬ್ಬರು ಅಟ್ಲೀಸ್ಟ್ ಕಾಲು ಕೆ ಜಿ ಸೇವನೆ ಮಾಡಬೇಕಂತೀವಿ. ಇನ್ನೂ ಜಾಸ್ತಿ ದೊರೆತರೆ ಅದನ್ನು ಜ್ಯೂಸ್ ಮಾಡ್ಕೊಂಡು ಶೇಖರಿಸಿಕೊಂಡು ವರ್ಷವಿಡೀ ಸೇವನೆ ಮಾಡ್ಬೋದು. ಇದರಿಂದ ನಮಗೆ ಒಳ್ಳೆಯ ಅನುಕೂಲ ಇದೆ. ಈ ಒಂದು ಫ್ರೂಟನ್ನು ಹಣ್ಣನ್ನು ತಿಂದು ಒಳಗಡೆ ಬೀಜ ಇರ್ತದೆ, ಅದು ಬಿಸಾಕಬಾರ್ದು. ಅದನ್ನು ನೆರಳಲ್ಲಿ ಒಣಗಿಸ್ಕೊಂಡು ಪುಡಿ ಮಾಡಿ ಶೇಖರಣೆ ಮಾಡಿ ಇಟ್ಕೊಂಡು ಅದನ್ನು ಒಂದು ಟೀ ಸ್ಪೂನು ಒಂದು ಗ್ಲಾಸ್ ನೀರು, ಬಿಸಿನೀರು ಹಾಕಿ ಸೇವನೆ ಮಾಡ್ತಾ ಬಂದರೆ ಮಧುಮೇಹಕ್ಕೆ ಭಾರಿ ಒಳ್ಳೆಯ ದಿವ್ಯ ಔಷಧಿ ಅದು. ಇದು ಈ ಹಣ್ಣು ಸೇವನೆ ಮಾಡೋದ್ರಿಂದ ಸೀಸನಲ್ ಫ್ರೂಟು ಎಲ್ಲ ವಿಟಮಿನ್ ಸಿ, ಮಿನರಲ್ಸು ಎಲ್ಲ ಇದರಲ್ಲಿ ಅಡಕವಾಗಿದೆ. ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಇದರಿಂದ ನಮಗೆ ಅನುಕೂಲ ಜಾಸ್ತಿ ಇದೆ ಸ್ನೇಹಿತರೆ. ಪ್ರತಿಯೊಬ್ಬರು ಇದನ್ನು ಈಗ ಮಾರ್ಕೆಟಲ್ಲಿ ಲಭ್ಯವಿದೆ, ಇದನ್ನು ಪರ್ಚೇಸ್ ಮಾಡಿ ಸೇವನೆ ಮಾಡಬೇಕು ಸ್ನೇಹಿತರೆ. ಎಲ್ಲರೂ ಮನೆಯಲ್ಲಿ ಪ್ರತಿಯೊಬ್ಬರು ಸೇವನೆ ಮಾಡ್ತಾ ಬಂದರೆ ಇದು ಅಷ್ಟು ನಮಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಶಕ್ತಿ ಇದಕ್ಕಿದೆ. ನೇರಳೆ ಹಣ್ಣು, ಜಾಮ್, ಭರತಖಂಡೆ, ಈ ಭರತಖಂಡೆಯಲ್ಲಿ ಸಿಗುವಂತಹ ಇದು ಒಂದು ಸೀಸನಲ್ ಫ್ರೂಟ್. ಇದು ಜಂಬೂದೀಪೆ ಅಂತಾರೆ, ಭರತಖಂಡೆ ಜಂಬೂದೀಪೆ ಅಂತಾರೆ. ಅದು ಸಂಸ್ಕೃತಿಯಿಂದ ಬಂದಿದೆ, ಅನಾಥ ಕಾಲದಿಂದ ಬಂದಿದೆ. ಮದುವೆ ಮದುವೆ ಕ ಮದುವೆ ಮದುವೆ ಮಾಡುವ ಮಾಡಿಕೊಳ್ಳುವಾಗ ಈ ಒಂದು ಕೊಂಬನ್ನು ಕಟ್ ಮಾಡ್ಕೊಂಡು ಬಂದು ಅದಕ್ಕೆ ಪೂಜೆ ಮಾಡಿ ನಾನಾ ರೀತಿಯ ಕಾರ್ಯಗಳನ್ನು ಇದರಿಂದ ಆಗುತ್ತೆ. ಅಂದರೆ ದೈವ ಮರ ಇದು ಅಂತಂದರೆ. ಇದರ ಒಂದು ಮುಂದಿನ ಭಾಗದಲ್ಲಿ ಅದರ ಲೀಫು, ಚಕ್ಕೆ ಎಲ್ಲ ರೀತಿಯ ಏನೇನು ನಮಗೆ ಉಪಯೋಗ ತಿಳಿಸ್ಕೊಡ್ತೀನಿ. ಆದರೆ ಇದೀಗ ಹಣ್ಣು ಪ್ರತಿಯೊಬ್ಬರು ದಯವಿಟ್ಟು ಯಾರು ಮರಿಬಾರದು. ಇದನ್ನು ಪರ್ಚೇಸ್ ಮಾಡಿ ಅಟ್ಲೀಸ್ಟ್ ಕಾಲು ಕೆ ಜಿ ವರ್ಷಕ್ಕೆ, ಅದರ ಮೇಲೆ ಎಷ್ಟು ಬೇಕಾ ಸೇವನೆ ಮಾಡ್ಬೋದು. ಒಳ್ಳೆಯದು ನಮಗೆ, ಅಷ್ಟೇ ಶಕ್ತಿಯುತ ಆಗುತ್ತೆ ಮತ್ತು ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ, ನಾನಾ ಕಾಯಿಲೆಗಳಿಗೆ ದಿವ್ಯ ಔಷಧಿ ಆಗುತ್ತೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಎಲ್ರಿಗೂ ಮುಟ್ಲಿ ಪ್ರತಿಯೊಬ್ಬರು. ನಮಸ್ಕಾರ ಸ್ನೇಹಿತರೆ.